Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಯುಗಾದಿ ಹಬ್ಬದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನೋಡ್ಬೋದು, ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮಗೆಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ಆ ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇವಾಗ ನೋಡ್ಬೋದು, ಬಾಗಿಲಿಗೆ ತೋರಣ ಕಟ್ಟಬೇಕಾಗಿತ್ತು. ರಾತ್ರಿ ಅದೇ ಶಾಪಿಂಗ್ ಮುಗಿಸ್ಕೊಂಡು ಲೇಟಾಗಿ ಬಂದ್ವಿ. ಹಾಗಾಗಿ ಬೆಳಿಗ್ಗೆ ಎದ್ದು ತೊಗೊಂಬಂದರು. ಫ್ರೆಶ್ ಆಗಿತ್ತು ಬಾಳೆ ಎಲೆ ಅಂತೂ ಸೂಪರಾಗಿದ್ವು ಈ ಸತಿ. ಯಾಕಂದ್ರೆ ಪ್ರತಿ ಸತಿ ನಾವೇನು ಮಾಡ್ತಿದ್ವಿ, ಹಿಂದಿನ ದಿವಸ ರ ಕತ್ತಲ್ದಾಗ ಹೋಗಿ ತೊಗೊಂಬರ್ತಿದ್ವಿ ಬಾಳೆ ಎಲೆ, ಒಂಚೂರು ಚೆನ್ನಾಗಿರ್ತಿದ್ದಿಲ್ಲ. ಬಟ್ ಈ ಸಲ ನಮ್ಮ ಮನೆಯವರು ನೀರು ಖಾಲಿಯಾಗ್ಯಾವ ಕುಡಿಯೋ ಅಂಥೇಳಿ ನೀರು ತರಕ್ಕೆ ಹೋಗಿದ್ರು. ಅದನ್ನೇ ತಂದು ಹಚ್ಚಾಕತ್ತಿದ್ರಂತ ಬಾಳೆ ಎಲೆ ಮತ್ತು ಬೇವಿನ ಎಲೆ. ಅದನ್ನು ತೊಗೊಂಬಂದಿದ್ರು. ಅದನ್ನು ಈಗ ನಾನು ದಾರಕ್ಕೆ ಪೋಣ್ಸಾಕತ್ತೀನಿ, ನೋಡ್ಬೋದು. ಚೆನ್ನಾಗಿತ್ತು ಬಾಳೆ ಎಲೆ ಮಾತ್ರ. ಹಬ್ಬನೂ ಕೂಡ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್ ಇವತ್ತಿನ ಈ ವರ್ಷದ ಯುಗಾದಿ ಹಬ್ಬ. ಇನ್ನು ಅಂದರೆ ವರ್ಷ ವರ್ಷನೂ ಚೆನ್ನಾಗಾಗಲಿ ಅಂತಲೇ ಕೇಳ್ಕೊತೀನಿ. ಎಲ್ರಿಗೂ ಚೆನ್ನಾಗಾಗಲಿ ಯುಗಾದಿ ಹಬ್ಬ, ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಕೇಳ್ಕೊತೀನಿ ಫ್ರೆಂಡ್ಸ್. ಇದು ಈ ವರ್ಷದ ಯುಗಾದಿ ಹಬ್ಬದ ಲಾಗನ್ನು ನಾನು ಎರಡು ಭಾಗ ಮಾಡಿ ಹಾಕಾಕತ್ತೀನಿ. ಯಾಕಂದ್ರೆ ತುಂಬ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮೂವತ್ತು ನಿಮಿಷದ ಮ್ಯಾಗಿತ್ತು ಒಂದು ದಿನದ ವಿಡಿಯೋ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಎರಡು ಭಾಗ ಮಾಡಿ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ಎಲೆನ ಪೋಣಿಸಾಕತ್ತೀನಿ. ಆಮೇಲೆ ಹೋದ ವರ್ಷದ ಯುಗಾದಿ ಹಬ್ಬದ ಲಾಗನ್ನು ಶೇರ್ ಮಾಡ್ಕೊಂಡೀನಿ, ಇದೇ ಚಾನಲ್ನೊಳಗೆ ಶೇರ್ ಮಾಡ್ಕೊಂಡೀನಿ. ಯಾರು ನೋಡಿಲ್ಲ ನೋಡಿರಿ, ಬರ್ತಿರುತ್ತದು, ಇಲ್ಲಾಂದ್ರೆ ಪ್ಲೇ ಲಿಸ್ಟಲ್ಲಿ ಇರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ಹೋದ ವರ್ಷವೂ ಕೂಡ ಯುಗಾದಿ ಹಬ್ಬ ಚೆನ್ನಾಗಾಗಿತ್ತು, ಈ ವರ್ಷವೂ ಕೂಡ ಯುಗಾದಿ ಹಬ್ಬ ಚೆನ್ನಾಗಾಯಿತು. ತುಂಬ ಖುಷಿ ಆಯಿತು ನನಗಂತೂ. ಎಲ್ಲರೂ ಹೊಸ ಬಟ್ಟೆ ತೊಗೊಂಡ್ವಲ್ಲ ಅನ್ನೋದೊಂದು ಖುಷಿ. ಬಂಗಾರ ಬೆಳ್ಳಿ ಅಂತೂ ಏನೂ ತೊಗೊಂಡಿಲ್ಲ, ಯಾಕಂದ್ರೆ ಬಂಗಾರದ ರೇಟ್ ಅಂತೂ ವಿಪರೀತ ಏರಿಕೆ ಆಗೈತಿ ಬಂಗಾರದ ರೇಟು. ಹಾಗಾಗಿ ಬಂಗಾರ ಗಿಂಗಾರ ಏನೂ ತೊಗೊಳಕ್ಕೆ ಹೋಗಿಲ್ಲ, ಯಾಕಂದರೆ ಈಗ ಖರ್ಚು ಭಾಳ ಅದಾವೆ ನಮ್ಮವು. ಹಾಗಾಗಿ ಏನು ಬೇಡ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಆದೆ. ಸುಮ್ಮನೆ ಅಲ್ಲಿ ತೊಗೊಳೋದು ಏನಾದರೂ ಒಂದು ತೊಗೊಂಡ್ವಿ ಅಂದ್ರೆ ಅದಕ್ಕೆ ವೇಸ್ಟೇಜು, ಕೂಲಿ, ಅದು ಇದು ಅಂತ ಟ್ಯಾಕ್ಸ್ ಹಾಕಿ ನಮ್ಮ ಕಡೆಯಿಂದ ದುಡ್ಡು ತೊಗೊಂಡು ನಮಗೊಂದು ಈಟ ಬಂಗಾರ ಕೊಟ್ಟು ತಾವೊಂದಿಷ್ಟು ದುಡ್ಡು ತೊಗೊಂಡು ನಮ್ಮನ್ನು ಮನೆಗೆ ಕಳಿಸ್ತಾರೆ ಅಷ್ಟೇ. ಅದೇ ನಾವು ನಮ್ಮ ದುಡ್ಡು ನಮ್ಮ ಹತ್ರ ಇದ್ರೆ ಯಾವಾಗಾದರೂ ನಮಗೆ ಹೆಲ್ಪ್ ಆಗುತ್ತಲ್ಲ ಅನ್ನೋ ಒಂದು ಮನಸ್ಸು ಮನಸ್ಸಿನಿಂದ ಸುಮ್ಮನೆ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಇಷ್ಟೇ ಫ್ರೆಂಡ್ಸ್, ಕಂಟಿನ್ಯೂ ಆಗಿ ವಿಡಿಯೋನ ನೋಡಿ, ತುಂಬ ಖುಷಿಯಾಗುತ್ತೆ ಇವತ್ತಿನ ವ್ಲಾಗ್. ಏನಂದರೆ ಜಾಸ್ತಿ ನಾನು ವಾಯ್ಸ್ ರೆಕಾರ್ಡ್ ಕೊಟ್ಟಿಲ್ಲ, ನಾನು ಹೆಂಗೆ ವಿಡಿಯೋ ಮಾಡ್ಕೊಂಡೀನಿ ಹಂಗೆ ಶೇರ್ ಮಾಡ್ಕೊಂಡೀನಿ. ಒಂದೊಂದು ಹತ್ರ ಮಾತಾಡಿದ್ದೀನಿ, ಒಂದೊಂದು ಹತ್ರ ಮಾತಾಡಿಲ್ಲ ವಿಡಿಯೋದೊಳಗೆ. ಸೈಲೆಂಟಾಗಿ ಚೆನ್ನಾಗೈತಿ ನೋಡಿ ಫ್ರೆಂಡ್ಸ್, ಪೂರ್ತಿಯಾಗಿ ನೋಡಿ ವಿಡಿಯೋ.
ಹ್ಞೂ ಕರೆಕ್ಟ್.
ಹ್ಞೂ ಆಚೆ ಕಡೆ ಕಡಿಮೆ ಅದು.
ಜರುಗಿಸೋಣ ಇದನ್ನು ತಕ್ಕೊಂಡು.
ಹಾಂ
ಹ್ಞೂ
ಹ್ಞೂ
ಆಯ್ತಾ?
ಹ್ಞೂ
ಪಡದೆ ಹಾಕ್ಬೇಕಾಗಿತ್ತಲ್ಲ.
ಪಡ್ದೆ ಬ್ಯಾಡ್ತ ಐತಲ್ಲ ಅಲ್ಲಿ ಹಿಂದೆ, ಹೌದಿಲ್ಲ?
ಹ್ಞೂ ಹ್ಞೂ
ಇದು ಏ ಇರು, ಬೇವಿನ ಸೊಪ್ಪು ಒಂದು ಎರಡು ಹಾಕಿಬಿಡು, ಹಚ್ಚಕ್ಕೊಂದು ಹಚ್ಚಕ್ಕೊಂದು ನಡ್ಬರ್ಕ ಕೊಡ್ಲಾ?
ಹ್ಞೂ
ಬಾ ಈ ಕಡೆ
ಅವು ಹೂವು ಇದ್ರೆ ಸಪ್ರೇಟ್ ಹಾಕ್ತೇನೆ ನೀನು ಆ ಕಡೆ.
ಹಿಡ್ಕೊಲ್ಲಿ ಮಾಡು. ಹ್ಞೂ ತಗೋ, ಮೂರಿಡು.
ಹ್ಞೂ
ಹ್ಞೂ ಭಾಳ ಭಾಳ ಕೊಟ್ಟೆ ಇಡು, ಸುಮ್ಮನೆ ವೇಸ್ಟ್ ಆಗತ್ತೆ. ಸ್ವಲ್ಪ ಇದಕ್ಕೆ ತಕ್ಕೋ ಜಾಗಕ್ಕೆ. ಹ್ಞೂ ಹಾಂ, ಅದು ಒಂದು ಇದು ಒಂದು ತಗೋ, ಚಿಕ್ಕ ಚಿಕ್ಕ ಬಿಡು ಅವನ್ನ. ಇದಂತ
ದೇವ್ರಿಗೆ.
ಇಲ್ಲೈತಾ?
ಹ್ಞೂ
ಹ್ಞೂ ನೀನು ಆ ಕಡೆಗೆ ಇದಾತಲ್ಲ ಅದು. ಬೇವಿನ ಸೊಪ್ಪು ಒಂದು ತೊಳಿಲಿಲ್ಲ.
ಒಂದು ನಿಮಿಷ ಆತನ. ತಿಕ್ಲೇನು ಬೇಡ ಹೇಳು, ಹಂಗ ಹಚ್ಚಲ ಮ್ಯಾಗ. ಏನು ತುಸ ಕಟ್ಕೊಂಡ ಕೈಯಾಗ. ಹ್ಞೂ, ಹಂಗೆ. ಹ್ಞೂ, ಅಷ್ಟೇ ಆಮೇಲೆ ಹಚ್ತೀನಿ. ತೊಂದ್ರೆ. ಎಣ್ಣೆ ಆಗೈತೆ ನಿಂದು ಕೈ.
ನೋಡ್ರಿ ಈಗ ನಮಿತಾಗ ಫಸ್ಟ್ ಸ್ನಾನ ಮಾಡಿಸಿ ಆಕಿ ರೆಡಿ ಮಾಡಾಕತ್ತೀನಿ. ಒಂದು ಸ್ವಲ್ಪ ಬಿ ಬಿ ಕ್ರೀಮ್ ಅಂತ ಬರುತ್ತಲ್ಲ ಫೌಂಡೇಶನ್, ಅದನ್ನು ಹಚ್ಚಾಕತ್ತೀನಿ. ಫೌಂಡೇಶನ್ ಅಂದ್ರೆ ಅದು ಅಲ್ಲ, ಇದು ಬಿ ಬಿ ಕ್ರೀಮ್ ಅಂತ ಬರುತ್ತೆ, ಅದನ್ನು ಹಚ್ಚಾಕತ್ತೀನಿ. ನಮ್ಮ ತಂಗಿ ಕೊಟ್ಟಿದ್ಲು, ಆಕೆ ಕಡೆ ಎರಡು ಇದ್ವು ಅಂತ, ಹಾಗಾಗಿ ಒಂದು ನನಗೆ ಕೊಟ್ಲು ತಗೋ ಅಂತಂದು ಹೋದ್ಸಲ ಹೋದಾಗ ಅದನ್ನು ಹಚ್ಚಾಕತ್ತೀನಿ. ಬ್ಯಾಡಂದ್ರನ ಕೇಳಂಗಿಲ್ಲ, ಒಂದು ಸ್ವಲ್ಪ ಮೆಗ ಮೆಗ ಹಂಗೆ ಕೈಲಿ ಹಚ್ಚಾಕತ್ತೀನಿ. ಚಲೋ ಐತಿ ಇದೇನು ಆ ಪರಿ ಇದಿಲ್ಲ, ಹಾರ್ಡಾಗಿ ಚೆನ್ನಾಗೈತಿ ಇದು.
ಈಗ ನೋಡ್ಬೋದು ರೆಡಿ ಆದ್ಲು. ನಿನ್ನೆ ತೋರಿಸಿದ್ನೆಲ್ಲ ಹೊಸ ಡ್ರೆಸ್ ಹಾಕ್ಕೊಂಡಾಳ. ಹೇರ್ ಸ್ಟೈಲು ಮೊಬೈಲ್ನ ನೋಡಿಕೊಂಡು ಈ ರೀತಿ ಹಾಕು ನನಗೆ ಅಂತಂದ್ಲು. ಹಂಗಾಗಿ ಆ ರೀತಿ ಹಾಕಿ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಹೇರ್ ಸ್ಟೈಲ್, ಆಕಿಗೆ ಇಷ್ಟ ಆಯ್ತಂತ. ಈ ರೀತಿ ರೆಡಿ ಆಗ್ಯಾಳ ನೋಡ್ರಿ. ಡ್ರೆಸ್ ಹಿಂಗಾಗೈತಿ. ನಮ್ಮ ನವ್ಯ ಅಂತೂ ಆಕಿನ ನೋಡಾಕತ್ತಾಳ, ಈಕಿ ಡ್ರೆಸ್ ಹಾಕ್ಕೊಂಡ್ಲು, ನನಗಿನ್ನೂ ಸ್ನಾನ ಮಾಡಿಸ್ಲಿಲ್ಲ, ರೆಡಿ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಬರೀ ಆಕಿನ ನೋಡೋದು, ಆಕಿ ಹಿಂದಿಂದ ಹೋಗೋದು. ಅಡ್ಗೆ ಮನೆಗೆ ಬಂದ್ಬಿಟ್ಟು ನನಗೂ ಹಾಕು ಅಂತ ಹೇಳ್ಬಿಟ್ಟು ಡ್ರೆಸ್ ಕೈಲೇ ಇದನ್ನು ಮಾಡಿಬಿಟ್ಟು ತೋರ್ಸಾಕತ್ತಿದ್ಲು. ಆಯ್ತಿರು, ನಿನಗೂ ನೀರು ಕಾಯ್ಲಿ, ನಿನಗೂ ಕಾದ ತಕ್ಷಣ ನಿನಗೂ ಸ್ನಾನ ಮಾಡಿಸ್ತೀನಿ ಅಂತಂದು ಹೇಳಾಕತ್ತಿದ್ದೆ. ನೋಡ್ಬೋದು ಫ್ರೆಂಡ್ಸ್ ಹೆಂಗಾಗೈತಿ ಡ್ರೆಸ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಡ್ರೆಸ್ ಚೆನ್ನಾಗೈತೆ ಅಂತ ಹೇಳಿ ನಿನ್ನೆ ಕಮೆಂಟ್ ಮಾಡಿದ್ರಿ ಎಲ್ಲರೂ, ಇಬ್ಬರು ಡ್ರೆಸ್ ಚೆನ್ನಾಗದವ ಅಂತಂದು ಹೇಳಿದ್ರಿ. ತುಂಬ thanks ನಿಮಗೆಲ್ಲರಿಗೂ. ತಿರ್ಗಾಕತ್ತಾಳೆ ನೋಡ್ರಿ, ಹಂಗೆ ಹಾಯ್ನೂ ಕೂಡ ಮಾಡ್ತಾಳೆ ಈಗ.
ಬಾ ಬಾ ಬಾ, ಈಗ ಓಡ್ ಬಾ ಬಾ.
ಓಡು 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 ನಾವೇ ಓಡು ಓಡು ಓಡು.
ಹಾಂ ಹ್ಞೂ ಬಾ,
ಓಡಪ್ಪಾಜಿ, ಓಡು ಓಡು.
ಓಡ್ ಬಾ ಓಡ್ ಬಾ ಓಡ್ ಬಾ ಓಡ್ ಬಾ
ಓಹ್ ಇಲ್ಲ, ನಾನು ಹೋಗ್ತೀನಿ ನೋಡಿ ನಮ್ಮ ಮಮ್ಮಿ, ನಾನು ಹೋಗ್ತೀನಿ.
ಬಾ ಬಾ ನಮಿತ, ನೀ ಬಾ ನಮಿತ, ಬಂದ್ಲಾಡ್ ತಂಗಿ, ಓಡ್ ಬಾ ಓಡ್ ಬಾ.
ಬಾ ಮಮ್ಮಿ, ಬಾ.
ಹಾಂ ಹ್ಞೂ ಹಿಂಗಾಗೈತೆ ನೋಡ್ರಿ ನಾವೆಂದ ಡ್ರೆಸ್.
ನೋಡ್ರಿ ಫ್ರೆಂಡ್ಸ್ ಸಾಂಗು.
ನಾವೇ ಅಯ್ಯ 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 ಎಲ್ಲೋಡು ಎಲ್ಲೋಡು ಮಾಡೋದಕ್ಕೆ ವಿಡಿಯೋ ಮಾಡುವ.
ಬಾ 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 ಬಾ. ಪಿಂಕದ ಸಿಂಗಾರಿ, ಮೈಡೊಳ್ಳಿನ ಬಂಗಾರಿ.
ಹ್ಞೂ ಡೊಳ್ಳಿನ.
ಹ್ಞೂ ಅದೇನೋ ಒಂದು ನೋಡ್ರಿ ಕೀ ಔಟ್ಫಿಟ್ಟು ಹಿಂಗೈತಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓ ಓಪ ಏನಪ್ಪ. ಹ್ಞೂ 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 ಹ್ಞೂ
ತಡಿ ಒಂದು ನಿಮಿಷ ತಡಿ.
ಹಾಯ್ ಮಾಡು. ಹಾಂ ಹಾಂ
ಸಿಗ್ಬಾರ್ದಾ?
ಹಾಂ
ನಮಕ ಬಾಯ್.
ಬಾಯ್ ಅಂತ ನೀನು ಬಾಯ್ ಮಾಡು.
ಹೊಸ ಕಿಶನ ಇಲ್ಲ ಇದಕ್ಕೆ.
ಅಯ್ಯೋ ಒಳಗಿಲ್ಲ, ಒಳಗನೆ ಕಿಶನ ಇಲ್ಲ ನಿಮ್ಮ ಅಪ್ಪಗ ಇದನ್ನ ಇಟ್ಕೊಳಕ.
ಒಂದು ಕಿಶನ ಐತೆ.
ಏ ಹಾಂ
ಮೊಬೈಲ್ ಇಟ್ಕೊಳಕ.
ಮೊಬೈಲ್ ಜಾಬ್ ಐತಲ್ಲ, ಇಲ್ಲ ಜೋಬ್ನಾಗ ಐತಲ್ಲ.
ಹ್ಞೂ ಎದೆ ಹತ್ರ ಇಟ್ಕೋಬಾರ್ದಂತ ಬಿಡು ಮೊಬೈಲ್, ಅದಕ್ಕೆ ಜೋ ಬಿಟ್ಟಿಲ್ಲ.
ಹ್ಞೂ, ಬ್ಲಾಸ್ಟ್ ಆಗ್ತೈತಿ.
ಕೆಳಗೆ ಇಟ್ಕೋಬಾರ್ದು, ಮ್ಯಾಗ ಹಿಡ್ಕೋಬಾರ್ದು.
ಹಾಂ,
ಡಸ್ಟ್ಬಿನ್ಗೆ ಹಾಕುವ.
ಹಾಕಿದ್ನಲ್ಲ.
ಈಗ ನೋಡ್ರಿ, ಇಬ್ಬರು ತಂದೆ ಮಗಳು ರೆಡಿಯಾಗಿ ಹೊರಗೋಗಿ ಹೂವು ಕಾಯಿ ಎಲೆ ಎಲೆ ನಿನ್ನೆ ಇಟ್ಟಿದ್ದೆ ಕಳ್ಸಕ್ಕೆ, ಹೂವು ಕಾಯಿ ಮತ್ತು ಹಣ್ಣು ಮತ್ತು ತರಕಾರಿನೂ ಖಾಲಿಯಾಗಿತ್ತು, ತರಕಾರಿಯನ್ನೆಲ್ಲ ತೊಗೊಂಬಂದರು. ಅವರಿಬ್ಬರು ಒಳಗೆ ಬಂದ್ಬಿಟ್ಲೆ ನಮ್ಮ ನವ್ಯ ಹೆಂಗೆ ಮಾಡಿದ್ಲು ನೋಡಿದ್ರಲ್ಲ, ಖುಷಿಗೆ ಆ ರೀತಿ ಕಿರ್ಚೋದು ಹಂಗೆ ಮಾಡ್ತಾಳೆ. ಈಗ ತರಕಾರಿ ಅವನ್ನೆಲ್ಲ ತೊಗೊಂಬಂದರು. ನಾನು ಇನ್ನೂ ಸ್ನಾನ ಮಾಡಿದ್ದಿಲ್ಲ, ಯಾಕಂದ್ರೆ ಬಂದ್ವಿ ನೀವು ಹೋಗಬೇಡ, ನಾವು ಬಂದ್ಗುಟ್ಲೆ ಹೋಗುವಂತೆ ಅಂತಂದರು. ಹಾಗಾಗಿ ಅವ್ರ ಜ ಅವ್ರ ಸಲುವಾಗಿ ವೇಟ್ ಮಾಡಾಕತ್ತಿದ್ದೆ. ಅವ್ರು ಬಂದ ತಕ್ಷಣ ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಈಗ ನೋಡ್ಬೋದು. ಹೊಸ್ಲಿ ಪೂಜೆ ಬೆಳಿಗ್ಗೆ ಮಾಡಿದ್ದಿಲ್ಲ, ಯಾಕಂದ್ರೆ ಸ್ನಾನ ಮಾಡಿರಲಿಲ್ಲಲ್ಲ, ಹಾಗಾಗಿ ಸ್ನಾನ ಮಾಡಿಬಿಟ್ಟು ಹೊಸ್ಲಿ ಪೂಜೆ ಮಾಡಿ ರಂಗೋಲಿ ಹಾಕಿದ್ರಾಯ್ತು ಅಂಥೇಳಿ ಹಂಗೆ ಹೊರಗೆಲ್ಲ ಕಸ ಗುಡಿಸಿ ಬಾಗಿಲ ಎಲ್ಲ ಒರೆಸಿದ್ದೆ. ಈಗ ನೋಡ್ಬೋದು, ಹೊಸ್ಲಿ ಎಲ್ಲ ಒರೆಸ್ಕೊಂಡು ಒಂದು ಕೈಲೇ ಒರೆಸಿ ಅರಿಶಿನ ಕುಂಕುಮ ವಿಭೂತಿ ಹಚ್ಚಿ ಮತ್ತು ರಂಗೋಲಿನೂ ಕೂಡ ಹಚ್ಚಾಕತ್ತೀನಿ, ಹಾಕಾಕತ್ತಿದ್ದೆ. ಮತ್ತು ತೋರಣ ಎಲ್ಲ ಬೆಳಿಗ್ಗೆನ ಕಟ್ಟಿದ್ವಿ. ಅವಾಗ ನಾನು ಎದ್ದ ತಕ್ಷಣ ಬಾಗ್ಲ ಗುಡಿಸಿ ಒರೆಸಿ ರಂಗೋಲಿ ಹಚ್ಚಿ ರ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕ್ತಿದ್ದೆ. ಬಟ್ ಏನಾಗುತ್ತಂದ್ರೆ ಹಚ್ಚಿ ನಾನು ಒಳಗೆ ಬಂದ್ಗುಟ್ಲೆ ಈ ರೀತಿ ಏನಾದರೂ ತೋರಣ ಗೀರಣ ಹಾಕಿದ್ರು ಅಂದ್ರೆ ಎಲ್ಲ ಅದ್ರದ್ದು ನೀರಾಯಿತು ಅಥವಾ ಏನಾದರೂ ಅದ್ರ ಮ್ಯಾಗ ಬಿದ್ದು ರಂಗೋಲಿ ಹಾಳಾಗಿಬಿಡ್ತೈತಿ. ಹಾಗಾಗಿ ಈ ಸಲ ಎಲ್ಲ ರೆಡಿ ಆದಮೇಲೆ ನಾನು ಹೊಸ್ಲಿ ಪೂಜೆ ಮಾಡಿ ಒಳಗೂ ಕೂಡ ಆಲ್ರೆಡಿ ರೆಡಿ ಮಾಡೀನಿ. ಹೂವು ತೊಗೊಂಬಂದಿದ್ರಲ್ಲ, ಹೂವು ಏರಿಸಿ ದೀಪ ಹಚ್ಚಿ ಹೊರಗಡೆ ಹೋಗಿ ಈಗ ಪೂಜೆ ಮಾಡಾಕತ್ತಿದ್ದೆ. ಹೊರಗಿಂದ ಮುಗಿದ ತಕ್ಷಣ ಊದಿನ ಕಡ್ಡಿ ಬೆಳಗಿ ಮತ್ತು ಕರ್ಪೂರ ಆರತಿ ಮಾಡಿ ಆಮೇಲೆ ಧೂಪ ಹಾಕ್ಬೇಕಂತ ಮಾಡಿದ್ದೆ. ಬಟ್ ಮಧ್ಯಾಹ್ನ ಆಗಿತ್ತು, ಲೇಟ್ ಆಗಿಬಿಡ್ತು ಪೂಜೆ ಗೀಜೆ ಎಲ್ಲ ಮಾಡೋದು. ಅಂದರೆ ಎಣ್ಣೆ ಸ್ನಾನ ಮಾಡ್ಬೇಕಲ್ರಿ, ಹಾಗಾಗಿ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು. ಎಣ್ಣೆ ಹಚ್ಚಿದ್ನಲ್ಲ ಇಬ್ರಿಗೆ ಇಬ್ರಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು, ಹಾಗಾಗಿ ಲೇಟ್ ಆಯಿತು. ಪರವಾಗಿಲ್ಲ, ಆರಾಮಾಗಿ ಮಾಡ್ಕೊಂಡ್ರಾಯ್ತು ಅಂಥೇಳಿ ಯಾವುದೇ ಟೆನ್ಷನ್ ಇಲ್ದಂಗೆ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೊಂಡ್ವಿ. ಎಣ್ಣೆ ಸ್ನಾನ ಅದನ್ನೆಲ್ಲ ಮಾಡ್ಕೊಂಡ್ವಿ. ಇಷ್ಟೊತ್ತಾಯಿತು.
ಅದು ಚುಚ್ಚಕ್ ಕೊಡ್ತೀನಿ ಇದನ್ನು.
ಇಂದಾಕಪ್ಪ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ರವಾ ಹುರಿದಿರೋ ರವಾ ತಂದಾರ, ಒಂದು ಪ್ಲೇಟಿಗೆ ಹಾಕ್ಕೊಂಡು ಇಟ್ಕೊಂಡಾರ. ಇಲ್ಲೆಲ್ಲ ಬೆಲ್ಲ ಹಪ್ಪಳ ಗಿಪ್ಪಳ ಎಲ್ಲ ಐತಿ ಇಲ್ಲಿ. ಇಲ್ಲಿ ನೋಡ್ರಿ, ಈರುಳ್ಳಿ ಫ್ರೈ ಮಾಡಕ್ಕೆ ಕುಂತಾರ.
ಹ್ಞೂ ಸರಿ.
ಹಾಕು. ಕೊತ್ತಂಬರಿ ಹಾಕಿದ್ರಿ ಈಗ ನಮ್ಮ ಅಮ್ಮನ ಹಾಕಿದ್ದು, ನಾ ಕಡ್ಡಾಡ್ಸಕ್ಕೆ ಕುಂತೀನಿ. ಫುಲ್ಲು ಚಿಟಪಿಟ ಚಿಟಪಿಟ ಅನ್ನಕತ್ತೈತಿ.
ನೋಡಿ ಹಿಂಗೆ ಆಕೈತಿ. ಹಿಂಗೆ ಇಡ್ತಾರ ನೀ ಯಾರಾದ್ರೂ ಹೆಚ್ಚಿ? ಹಾಂ, ಮ್ಯಾಲೆ ಇಡ್ಬೇಕು ಇದ್ರ ಮ್ಯಾಲೆ.
ಆತು, ಅವ್ನ ಗುಟ್ಟಾಗ ಒಂದು ಸ್ವಲ್ಪ ಹಪ್ಪಳ ಕರಿತೀನಿ.
ಹಾಗ
ಕೇಳಿಸ್ಕೊ, ನಾನು ಮುರಿದ್ ಮುರಿದ್ ಮ್ಯಾಗ ಹಾಕೊಂಡು ತಿನ್ನಕ್ಕೆ ಬರ್ತೈತಿ, ಕರುಮ್ ಕರುಮ್ ಅಂತವು. ಕರಿತೀನಿ ನೋಡ್ರಿ. ನಮ್ಮ ಅಮ್ಮಂದು ಔಟ್ ಫಿಟ್ ಹಿಂಗ ಐತೆ. ಔಟ್ ಫಿಟ್, ಹ್ಞೂ out fit out fit sari, Mysuru silk sari ಹಾಕ್ಕೊಂಡಾರ.
ಔಟ್ ಫಿಟ್.
ಅದು ಒಂದು ಐದಾರು ನಿಮಿಷದಾಗ ಉಟ್ಕೊಬಿಟ್ರು.
ಲಘುನ ಉಟ್ಕೋಬಹುದು ಇಂಥ ಸೀರೆನ.
ಹ್ಞೂ ಮತ್ತು ದುಡ್ಡು ದುಡ್ಡು ಕೊಟ್ರೆ ದೊಡ್ಡಪ್ಪ.
ಉಟ್ಕೊಂಡಿವೆ ಇಲ್ಲ ಸೀರೆ ಹಾಕೊಂಡಿವೆ ಇಲ್ಲ ಅನ್ನಂಗೆ ಐತಿ.
ಅಲ್ಲ, ದುಡ್ಡು ಕೊಟ್ರೆ ದೊಡ್ಡ ಅಲ್ಲ,
ಅಷ್ಟು ಲೈಟ್ ವೇಟ್. ಹ್ಞೂ ಹ್ಞೂ ಹ್ಞೂ
ದುಡ್ಡು ಕೊಟ್ರೆ ದೊಡ್ಡಪ್ಪ.
ಅಲ್ಲ, ಕರೆಕ್ಟ್.
ಹ್ಞೂ
ದುಡ್ಡಿದ್ದವ್ರಿಗೆ ಬೆಲೆ ಈಗ, ದುಡ್ಡು ಇಲ್ದಾರ ಮೋಸ ನೋಡಲ್ಲ ಯಾರು.
ಏನು ಏನು ತೊಗೋಬೇಕಂತ ಕೊಟ್ಬಿಡ್ತಾವ.
ಅಲ್ಲ, ಮನುಷ್ಯತ್ವಕ್ಕೆ ಬೆಲೆ ಇಲ್ಲ ಈಗಿನ ಕಾಲದಾಗ ಜಾಸ್ತಿ.
ಹ್ಞೂ
ಒಳ್ಳೆತನಕ್ಕೆ ಮನುಷ್ಯತ್ವಕ್ಕೆ ಬೆಲೆ ಇಲ್ಲ.
ಹ್ಞೂ
ಮನ ದುಡ್ಡು ಯಾರ ಯಾರ ಹತ್ರ ಜಾಸ್ತಿ ಇರುತ್ತೆ ನೋಡು, ಅವ್ರಿಗೆ ಬೆಲೆ ಜಾಸ್ತಿ.
ಹ್ಞೂ ಅವರು ಅದ ದುಡ್ಡಿದ್ರೆ ದೊಡ್ಡಪ್ಪ.
ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ.
ಇವಾಗ ನೋಡ್ರಿ, ಉಪ್ಪಿಟ್ಟು ರೆಡಿ ಆಯಿತು. ನಮಿತಾ ಕುತ್ಕೊಂಡಾಳ, ಎಲ್ಲ ತಂದಿಟ್ಟಾಳ. ಈಗ ನಮ್ಮ ಮನೆಯವರು ನವ್ಯನ ಕುಂದ್ರಸಕತ್ತಿದ್ರು ಕೆಳಗೆ. ಅಲ್ಲಿ ಕಿಟಕಿ ಹತ್ರ ನಿಂತಿದ್ಲಾಕಿ, ಹೋಗಾರ್ನ ಬರೋರ್ ನೋಡ್ಕೊಂತ ನಿಂದಿರ್ತಾಳೆ. ಈಗ ಕೆಳಗೆ ಕುಂದ್ರಿಸಿದ್ರು ಅವರು. ನಾನು ವಿಡಿಯೋ ಮಾಡ್ಕೊತ ನಿಂತಿದ್ದೆ, ನೋಡಾಕತ್ತಿದ್ದೆ. ಈಗ ಎಲ್ಲರೂ ಸೇರಿ ನಾಷ್ಟ ಮಾಡಬೇಕು. ಸೀರೆ ಉಟ್ಕೊಂಡಿದ್ನಲ್ಲ ಫ್ರೆಂಡ್ಸು, ನೋಡಿದ್ರಿ, ಅಷ್ಟೊಂದು ನೀಟಾಗಿ ಏನು ಉಟ್ಕೊಂಡಿದ್ದಿಲ್ಲ, ಅವಸರ ಅವಸರವಾಗಿ ಒಂದು ಐದು ನಿಮಿಷದಾಗ ಉಟ್ಕೊಂಡೆ. ಯಾಕಂದ್ರೆ ನಮ್ಮ ಹಣೆ ಬರನ ಇಷ್ಟು ನೋಡ್ರಿ ಹೌಸ್ ವೈಫ್ದು. ಅದರಲ್ಲೂ ಮಕ್ಳು ಇದ್ರಂದ್ರೆ ನಮ್ಗೆ ನಮ್ಗೆ ನಾವು ಮೇಕಪ್ ಮಾಡ್ಕೊಳಕ್ಕೆ ಟೈಮ ಸಿಗಲ್ಲ. ಮಕ್ಕಳಿಗೆಲ್ಲ ರೀ ನೀಟಾಗಿ ರೆಡಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಬಟ್ ಲಾಸ್ಟಿಗೆ ನಮ್ಗೆ ಟೈಮ್ ಇರಲ್ಲ. ಹಸಿವಾಗೈತೆ ಹಸಿವಾಗೈತೆ ಅಂತ ನಿಂತ್ಬಿಟ್ರು. ಹಂಗಾಗಿ ಲಘು ಲಘು ಹೆಂಗೆ ಬೇಕು ಹಂಗೆ ಒಂದು ಸ್ವಲ್ಪ ಉಟ್ಕೊಂಡು ದೀಪ ಹಚ್ಚಿ ಪೂಜೆ ಮುಗಿಸಿ ಉಪ್ಪಿಟ್ಟು ರೆಡಿ ಮಾಡಿದೆ. ನಮ್ಮ ನಮಿತಾಂದು ಫೋಟೋ ತಕ್ಕೊಂಡೆ, ನವ್ಯಂದು ಫೋಟೋ ತೆಗೆದೆ, ನಮ್ಮ ಮನೆಯವ್ರದ್ದು ಫೋಟೋ ತೆಗೆದೆ. ಲಾಸ್ಟಿಗೆ ನಾನು ಫೋಟೋ ತಕ್ಕೋಬೇಕು ಅನ್ನೋದ್ರೊಳಗನ ಹಸ್ಕೊಂಡು ಫುಲ್ ಇದಾಗ ಮಾಡಾಕತ್ಬಿಟ್ಟಿದ್ರು, ಗಲಾಟೆ ಮಾಡಾಕತ್ಬಿಟ್ರು. ಅಂದರೆ ದೊಡ್ಡ ಗಲಾಟೆ ಅಲ್ಲ, ಹಂಗೆ ಸುಮ್ಮನೆ ಹಸುವಾಗೈತಿ ಆಮೇಲೆ ತಕ್ಕೊ ನನ್ನ ಫೋಟೋ ಅಂತಂದು ಹೇಳಾಕೆ ಕುಂತ್ರು. ನಾನು ಎಲ್ಲರೂ ಚಂದಾಗಿ ರೆಡಿಯಾಗಿದ್ವಲ್ಲ, ಹಾಗಾಗಿ ನಾಲ್ಕು ಮಂದಿದು ಒಂದು ಫೋಟೋ ತಕ್ಕೋಬೇಕಂತ ಭಾಳ ಆಸೆ ಇತ್ತು. ಈ ಕ್ಯಾಮ್ರಾದೊಳಗೆ ಚಂದ ಬರ್ತಾವೆ ಫೋಟೋ ಅಂಥೇಳಿ ಅಂದ್ಕೊಂಡಿದ್ದೆ. ಬಟ್ ನಾಷ್ಟ ಮಾಡಿಂದಾಗ ತಕ್ಕೊನನ್ ಬಿಡು ಫೋಟೋ ಅಂದ್ಕೊಂಡ್ರು ಅಂದ್ವಿ, ಆಗಲೇ ಇಲ್ಲ ತಕ್ಕೊಳಕ್ಕೆ.
ವರ್ಷ ಅಂತ.
ಅದು ಇದು ತಗೋ ನೈಟಿ ನಾವೇಂದು
ಏನು?
ರೀಲ್ಸ್ ತಿಂದು ಹೇಳು ಹೆಂಗಾಗೈತಿ.
ಅದೇ ಏನು ಚೆನ್ನಾಗಾಗೈತಿ.
ಅದು ಗ್ಯಾಸಿನ ಕಟ್ಟಿ ಒರ್ಸಾಕತ್ತಾಳ, ಅದನ್ನ ಬಂದು ಟೇಸ್ಟ್ ಮಾಡಿ ಹೋಗ್ಕಳಾಕಿ ಒಬ್ಬಾಕಿ ಇನ್ನೊಬ್ಬಾಕಿ. ಚೆನ್ನಾಗೈತೆ.
ಆಯ್ತು ಆಯ್ತು ಆಯ್ತು, ಕೊಟ್ಟೆ ತಿನ್ನಿಸ್ತೀನಿ.
ಹ್ಞೂ ಫ್ಯಾನ್ ಹಾಕ್ಬೇಕಿಲ್ಲ, ಬಿಸಿ ಐತಿ.
ತಗೋ ನವಕ ಹಿಡಿ.
ಊದಿಡಪ್ಪ. ಹ್ಞೂ ಮಸ್ತಾಗೈತೆ ನೋಡಿ, ಹೌದಿಲ್ಲ?
ಹಾಂ, ಏನೂ ತಿಂದಿಲ್ಲ.
ಹ್ಞೂ ನಾವೇ I video ಮಾಡ್ಕೊಂತ ಹೊರ್ಗಿಡಕತ್ತೀನಿ ಪಾಪ. ಮಸ್ತಾಗೈತಿ ಉಪ್ಪಿಟ್ಟು.
ಹ್ಞೂ.
ತಿಂದ್ರೆ? ಹ್ಞೂ
ಈ ಥರ ಮಾಡಿದರೆ ಎಲ್ಲರಿಗೂ ಇಷ್ಟ ಆಕೈತಿ ಉಪ್ಪಿಟ್ಟು, ಹೌದಿಲ್ಲ? ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ. ನಮಿತನ ಉಪ್ಪಿಟ್ಟು ಬೇಡ ಅಂತ. ಹೆಂಗಾಗೈತಿ ನಮಿತ? ಚೆನ್ನಾಗಾಗೈತದಿಲ್ಲ? ಹ್ಞೂ, ಬೇಡ ಅಂತಿರ್ತೀವಿ. ಯಾಕೆ? ಹ್ಞೂ ಹ್ಞೂ ಚಲೋ ಆಗೈತಿ.
ಹ್ಞೂ.
ಹ್ಞೂ.